Shravana Kannada podcast channel ಅರ್ಪಿಸುವ ಕೇಳು ಕಾದಂಬರಿ, ಸುಮಧ್ವ ವಿರಚಿತ ಕಾದಂಬರಿಗಳ ಧ್ವನಿರೂಪಕ ಪ್ರಸ್ತುತಿ. ಈ ಸರಣಿಯಲ್ಲಿ ಕೇಳಿ ಸಂಧಾನ ಕಾದಂಬರಿಯ ಸಂಚಿಕೆಗಳನ್ನು ಶ್ರೀಮತಿ ಮಂಜುಳಾರವರ ಧ್ವನಿಯಲ್ಲಿ. ಮುನ್ನುಡಿ ಪ್ರಸ್ತುತಿ ಶ್ರೀ ದ್ವಾರಕನಾಥ್ ರವರಿಂದ. ಕಾದಂಬರಿ ಸರಣಿಯ ಪ್ರತಿ ಸಂಚಿಕೆ ಅಪ್ಲೋಡ್ ಆದಾಗ ಮರೆಯದೆ ಕೇಳಲು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತಿರಿ.
ಸಂಧಾನ ಪಾಡ್ಕ್ಯಾಸ್ಟ್ ಭಾಗ ಎಂಟು ಕೇಳುವ ಮುನ್ನ ಇಲ್ಲಿಯವರೆಗೆ ಸುರೇಶ್ ಮಹೇಶ್ವರಿಗೆ ವಾಸ್ತವತೆ ತಿಳಿಸಿ ನಮ್ಮ ಮನೆಗೆ ಹೋಗೋಣ ಎನ್ನುತ್ತಾರೆ. ಅಮ್ಮನನ್ನು ಕರೆಯುವುದಿಲ್ವಾ ಅಪ್ಪ ಎಂದಾಗ ತನ್ನ ಹಿಂದಿನ ಕತೆ ವ್ಯಥೆಯನ್ನು ಮಗಳೆದುರಲ್ಲಿ ಬಿಚ್ಚಿಟ್ಟು, ನಿನ್ನ ಅಮ್ಮನನ್ನು ನಾನು ಮೊದಲು ಪ್ರೀತಿಸಿದಂತೆಯೇ ಇಂದೂ ಕೂಡ ಪ್ರೀತಿಸುತ್ತೇನೆ. ಅವಳನ್ನು ಸ್ವಾಗತಿಸಲು ನನ್ನ ಮನಸ್ಸು ಸದಾ ಸಿದ್ಧ ಎನ್ನುತ್ತಾರೆ ಸುರೇಶ್. ಅಪ್ಪನ ಮಾತುಗಳನ್ನು ಕೇಳಿದ ಮಹೇಶ್ವರಿಗೆ ಸದ್ಯದ ಅನೇಕ ವಾಸ್ತವಗಳು ಅರಿವಾಯಿತು. ಶಿವರಾಜು ತನ್ನ ತಂದೆ ತಾಯಿಯರ ಸಂಸಾರ ಹಾಳಾಗಲು ಪ್ರಮುಖ ಪಾತ್ರ ವಹಿಸಿದ್ದ ಎನ್ನುವುದು ಅರಿವಾಗಿತ್ತು.
ನಾನು ಅಜ್ಜ ನುಡಿದ ಮಾತಿಗೆ ಮೌನವಾಗಿ ಎದ್ದು ಬಂದು ಬಾಲ್ಕನಿಯಲ್ಲಿ ಕುಳಿತ ತಕ್ಷಣ ನನ್ನ ಹಿಂದೆಯೇ ನನ್ನಮ್ಮ ಕೂಡ ಬಂದಳು. ನನ್ನ ಎದುರು ಕುರ್ಚಿಲಿ ಕುಳಿತರು. ಅವರು ಮಾತಾಡೋ ಮೊದಲೇ ನಾನು ಅಮ್ಮನಿಗೆ ಹೇಳಿದ್ದೆ, ಇನ್ಯಾವತ್ತೂ ನನ್ನನ್ನು ಯಾವ ಪಾರ್ಟಿಗೂ ಕರಿಬೇಡ. ಆ ಅಜ್ಜನ ಶಿವರಾಜು ಇದ್ದಾನಲ್ಲ, ಅವನು ಇನ್ನೊಂದು ಸತಿ ನನ್ನನ್ನೇನಾದರೂ ಮೈ ಮುಟ್ಟಿ ಮಾತಾಡ್ಸಿದ್ರೆ ಅವನನ್ನು ಕೆಲಸದಿಂದ ಒದ್ದೋಡಿಸು, ನೀನೇ ಸರ್ವಾಧಿಕಾರಿ ಅಲ್ಲಿ ಅಂತ ನೇರವಾಗಿ ಅಮ್ಮನಿಗೆ ಹೇಳಿದೆ. ನೀನು ಕೊಡಬೇಕಾದ ಶಿಕ್ಷೆ ಮಾತ್ರ ಹೇಳಿದ್ದೀನಿ. ಅವನೇನಾದರೂ ಮುಂದೆ ನನ್ನನ್ನು ಕೆಣಕಿದ್ರೆ ನಾನು ಏನು ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ. ಅವನನ್ನು ನೋಡಿದ್ರೆ ನನಗೆ ವಿಪರೀತ ಅಸಹ್ಯ ಅನಿಸುತ್ತೆ. ಅವನು ನಿನ್ನನ್ನು ನೋಡೋ ರೀತಿ ನನಗೆ ಒಂದು ಚೂರು ಇಷ್ಟ ಆಗೋದಿಲ್ಲ. ನಾನು ಅಷ್ಟು ಹೇಳಿದಾಗ ಅಮ್ಮ ಮೌನವಾಗೇ ಇದ್ಲು. ಅಮ್ಮ ನನಗೆ ಬುದ್ಧಿ ಬಂದಾಗಿನಿಂದಲೂ ಹೆಚ್ಚು ಮೌನವಾಗೇ ಇರ್ತಾರೆ. ಆ ನನ್ನ ಮಾತಿನಿಂದ ಅಮ್ಮನಿಗೆ ಅಸಮಾಧಾನ ಆಗಿರಬಹುದು. ಅವಳ ಭಾವನೆ ಅವಳು ಯಾವಾಗಲೂ ವ್ಯಕ್ತಪಡಿಸೋದೇ ಇಲ್ಲ.
ಅಮ್ಮ ಇನ್ನೂ ಮೌನವಾಗೇ ಇದ್ಲು. ಆವತ್ತು ಅಮ್ಮ ಮಾತಾಡಿದರೆ ನನ್ನ ಮನಸ್ಸಿಗೆ ಸಮಾಧಾನವಿರಲಿ. ಅಮ್ಮ ತನ್ನ ಮನಸ್ಸನ್ನೇ ತೆರೆದುಕೊಂಡು ಮೌನ ಮಾತಾಗಿ ಅವಳ ಎದೆಯ ಭಾರ ಇಳಿಸಿಕೊಳ್ಳಬಹುದಿತ್ತೋ ಏನೋ. ಏನೂ ಮಾತಾಡದೆ ನನ್ನನ್ನು ಸಾಂತ್ವನ ಕೂಡ ಮಾಡದೆ ಅಲ್ಲಿಂದ ಎದ್ದು ಹೋಗಿದ್ಲು. ಆವತ್ತು ಅಮ್ಮ, ಅಜ್ಜ, ಅಣ್ಣ ಎಲ್ಲರ ಮೇಲೆ ನೆನಪಿರುವಂತೆ ನನಗೆ ಮೊದಲ ದೊಡ್ಡ ಅಸಮಾಧಾನ ಆಗಿತ್ತು. ನನ್ನ ಹದಿಹರೆಯದ ಆ ಭಾವ ಬರಬರತಾ ಬಲವಾಗತೊಡಗ್ತು. ಆಮೇಲಿನ ದಿನಗಳಲ್ಲಿ ನಾನು ಪಾರ್ಟಿಗಳಿಂದ ದೂರ ಇರ್ತಾ ಇದ್ದೆ. ಅಣ್ಣ ವಿದೇಶಕ್ಕೆ ಹೊರಟು ಹೋಗಿದ್ದ. ಏಕಾಂಗಿಯಾಗಿದ್ದ ಅಮ್ಮ ಫ್ಯಾಕ್ಟರಿಯ ಕೆಲಸದಲ್ಲಿ, ಹೊರ ಊರುಗಳಿಗೆ ಕೆಲಸದ ಮೇಲೆ ಹೋಗೋದ್ರಲ್ಲಿ ಅಮ್ಮ ಮನೆಯಲ್ಲಿ ಇರ್ತಾ ಇದ್ದಿದ್ದು ತುಂಬ ಅಪರೂಪವಾಗಿತ್ತು. ಅಜ್ಜ ಹೆಚ್ಚಾಗಿ ಕ್ಲಬ್ನಲ್ಲೇ ಇರ್ತಾ ಇದ್ರು. ಮನೆಯಲ್ಲಿ ನಾನು ಯಾವಾಗಲೂ ಏಕಾಂಗಿ. ಅಮ್ಮ, ಅಜ್ಜ ಮನೆಯಲ್ಲಿ ಇರ್ತಾ ಇದ್ದಿದ್ದು ಅಪರೂಪವಾಗಿತ್ತು. ನಾನು ಏಕಾಂಗಿಯಾದೆ. ಅಜ್ಜ ಅವರ ಮಗಳ ಮನಸ್ಸಿಗೆ ಸ್ಪಂದಿಸಲಾರದೆ ಇದ್ದವರು ಇನ್ನು ಮೊಮ್ಮಗಳನ್ನು ಅರ್ಥ ಮಾಡಿಕೊಳ್ಳುವ ಸಾಧ್ಯತೆ ಇಲ್ಲ ಅಂತ ನಾನು ಅಜ್ಜನೊಂದಿಗೆ ಮಾತೇ ಆಡ್ತಾ ಇರಲಿಲ್ಲ. ಏನನ್ನಾದರೂ ಹೇಳಿಕೊಳ್ಳಲು ಅಮ್ಮ ಮನೆಯಲ್ಲಿ ಇರ್ತಾನೇ ಇರಲಿಲ್ಲ. ಅಮ್ಮ ನನ್ನ ಮನಸ್ಸಿನೊಂದಿಗೆ ಸ್ಪಂದಿಸುವುದಿಲ್ಲ ಅನ್ನುವ ಭಾವನೆ ನನ್ನನ್ನು ಅನೇಕ ಬಾರಿ ಖಿನ್ನತೆಗೆ ಒಳಪಡಿಸ್ತಾ ಇತ್ತು. ನನ್ನ ಹದಿನಾರನೇ ಹುಟ್ಟುಹಬ್ಬಕ್ಕೆ ನನಗೇನು ಬೇಕು, ಏನು ಇಷ್ಟ ಅನ್ನೋದನ್ನು ಕೇಳದೆ ಅವರ ಅಂತಸ್ತು ಶ್ರೀಮಂತಿಕೆಗೆ ಅನುಗುಣವಾಗಿ ಆಚರಿಸಿದ್ರು. ಆಗ ಆದ ನೋವನ್ನು ಎಲ್ಲಿಯಾದರೂ ವ್ಯಕ್ತಪಡಿಸುವ ಮೊದಲೇ ಆ ಶಿವರಾಜು ನನ್ನ ಜೊತೆ ನಡ್ಕೊಂಡ ರೀತಿಗೆ ನಾನು ಮತ್ತಷ್ಟು ಕುಗ್ಗಿ ಹೋಗಿದ್ದೆ. ನಾನು ಪಿ ಯು ಸಿಯಲ್ಲಿ ವಿಜ್ಞಾನವನ್ನೇ ತಗೊಂಡೆ. ನಾನು ಪದವಿಯನ್ನು ಕಂಪ್ಯೂಟರ್ ಸೈನ್ಸ್ನಲ್ಲೇ ಮಾಡಬೇಕು ಅಂತ ನಿರ್ಧರಿಸಿದ್ದೆ. ಸ್ಪಂದಿಸುವ ಮನಸ್ಸುಗಳಿಲ್ಲದ ಮನೆಯಲ್ಲಿ ಏಕಾಂಗಿಯಾಗಿ ಸಂಪೂರ್ಣ ಪುಸ್ತಕಗಳಲ್ಲಿ ಮುಳುಗಿದೆ. ನನ್ನ ಬದುಕಿನ ಪಯಣ ಒಂಟಿಯಾಗಿ ಸಾಗಲು ಪ್ರಾರಂಭವಾದ ಮೇಲೆ ನನಗೆ ಖಿನ್ನತೆ ಜೊತೆಯಾಯಿತು. ನನಗೆ ಉಂಟಾಗಿರೋ ಖಿನ್ನತೆ ಸಾಂದರ್ಭಿಕ ಕಾರಣಗಳಿಂದ ಆಗ್ತಾ ಇದೆ ಅಂತ ಅರಿತುಕೊಳ್ಳುವಷ್ಟು ಕೂಡ ಪ್ರಬುದ್ಧತೆ ಇಲ್ಲದವಳಾಗಿದ್ದೆ ನಾನು. ಖಿನ್ನತೆ ನನ್ನನ್ನು ತಾತ್ಕಾಲಿಕವಾಗಿ ನಿಷ್ಕ್ರಿಯಗೊಳಿಸ್ತಾ ಇತ್ತು. ಆಗೆಲ್ಲ ನನ್ನನ್ನು ನಾನೇ ವಿಶ್ಲೇಷಿಸ್ಕೊಳ್ತಾ ಇದ್ದೆ. ನಾನು ಎರಡನೇ ವರ್ಷದ ಪಿ ಯು ಸಿ ಪರೀಕ್ಷೆಯ ಕೊನೆಯ ಪೇಪರ್ ಮುಗಿಸಿ ಮನೆಗೆ ಹೋಗೋಕ್ಕೆ ಬಸ್ ಸ್ಟಾಪ್ನಲ್ಲಿ ನಿಂತಿದ್ದಾಗ ತುಂಬ ಜನರಿದ್ದರೂ ಒಬ್ಬರು ಎಲ್ಲರನ್ನೂ ದಾಟಿ ನನ್ನ ಬಳಿ ಬಂದು ನಿಂತಿದ್ದರು. ನಾನು ಅವರನ್ನು ನೋಡಿದಾಗ ಅವರು ನನ್ನ ಕಣ್ಣಲ್ಲೇ ನೋಡಿದ್ರು. ನನಗೆ ಆ ಕ್ಷಣ ಏನನ್ನಿಸ್ತು ಅರಿವಾಗಲೇ ಇಲ್ಲ. ಒಂದೇ ಕ್ಷಣದಲ್ಲಿ ಕೂಗಿದ್ದೆ, ಅಪ್ಪ.
ಅಪ್ಪನ ಕಣ್ಣಲ್ಲಿ ನೀರು ಬಂದಿತ್ತು. ಈ ಅಪ್ಪನನ್ನು ಮರೆತಿಲ್ಲ ನನ್ನ ಮಹೇಶ್ವರಿ ಅಂದಿದ್ರು. ನನ್ನ ಕೈ ಹಿಡ್ಕೊಂಡಿದ್ರು. ಆ ಜನಜಂಗುಳಿಯಿಂದ ಹೊರಬಂದು ನಮ್ಮ ಕಾಲೇಜಿನ ಬೆಂಚ್ ಮೇಲೆ ಹೋಗಿ ಕುಳಿತಿದ್ವಿ. ಹಿಡಿದುಕೊಂಡ ಅಪ್ಪನ ಕೈಯನ್ನು ಬಿಡದೆ ನಾನು ಅಪ್ಪನನ್ನು, ಅಪ್ಪ ನಿಮ್ಮನ್ನು ನೋಡಿ ನನಗೆಷ್ಟು ಸಂತೋಷವಾಗ್ತಾ ಇದೆ ಗೊತ್ತಾ? ಇಷ್ಟು ದಿನ ನನ್ನನ್ನು ಬಿಟ್ಟು ಎಲ್ಲಿಗೆ ಹೋಗಿದ್ರಿ? ನನಗೆ ನಿಮ್ಮ ಮೇಲೆ ಎಷ್ಟು ಕೋಪ ಇದೆ ಗೊತ್ತಾ ಅಂತ ಕೇಳಿದ್ದೆ. ಅಪ್ಪ ನಾನು ಅವರ ಕೈ ಹಿಡ್ಕೊಂಡಿದ್ದರ ಮೇಲೆ ತಮ್ಮ ಇನ್ನೊಂದು ಕೈಯನ್ನಿಟ್ಟು ಸುಮ್ಮನೆ ನನ್ನನ್ನೇ ನೋಡ್ತಾ ಇದ್ರು. ಅದಕ್ಕೆ ನಾನು, ಹೋಗಲಿ ಬಿಡಿ, ಈಗ ಬಂದಿದ್ದೀರಲ್ಲ, ನಡೀರಿ ಮನೆಗೆ ಹೋಗೋಣ ಅಂದೆ. ಅದು ಅಪ್ರಬುದ್ಧ ಮಾತು, ನನಗೆ ಅರಿವಾಗಲೇ ಇಲ್ಲ. ತಕ್ಷಣ ಅಪ್ಪ ನುಡಿದಿದ್ರು, ನನಗೆ ಮನೆ ಇಲ್ಲ ಮಗಳೇ, ನಾನು ಅದನ್ನು ಯಾವತ್ತೋ ಕಳ್ಕೊಂಬಿಟ್ಟೆ. ನೀನಿರೋದು ನಿನ್ನ ಅಜ್ಜನ ಮನೆ, ಅಲ್ಲಿ ನಿನ್ನ ಅಮ್ಮ ಹುಟ್ಟಿರೋದ್ರಿಂದ ಅದು ಅವಳ ಮನೆ ಕೂಡ. ಅಲ್ಲಿಗೆ ಈಗ ನಾನು ಬರೋಕ್ಕೆ ಸಾಧ್ಯ ಇಲ್ಲ. ನಾನು ಅಲ್ಲಿಗೆ ಬಂದರೂ ಅವರ್ಯಾರೂ ನನ್ನನ್ನು ಒಳಗೆ ಸೇರಿಸ್ಕೊಳ್ಳಲ್ಲ. ನನ್ನ ಮನೆ ನೀನು, ನಿನ್ನ ಅಣ್ಣ, ನಿನ್ನ ಅಮ್ಮ. ಅದು ಹಲವು ವರ್ಷಗಳ ಹಿಂದೆಯೇ ಕಳ್ಕೊಂಡೆ. ಈಗ ಹುಡುಕಿದ್ರೆ ಸಿಗಲ್ಲ. ಮತ್ತೆ ನನ್ನ ಮನೆ ಕಟ್ಟಕ್ಕೆ ಶಕ್ತಿ ನನಗೆ ಇದೆಯೋ ಇಲ್ವೋ, ಸಾಧ್ಯವೋ ಅಸಾಧ್ಯವೋ ಅದು ನನಗೆ ಗೊತ್ತಿಲ್ಲ. ಗುರಿ ಇಲ್ಲದ, ಕನಸುಗಳಿಲ್ಲದ ಬದುಕನ್ನು ಇಷ್ಟು ದಿನ ಬದುಕಿದೆ. ಈಗ ನಿನ್ನನ್ನು ನೋಡಲೇಬೇಕು ಅನ್ನೋ ಆಸೆಯಿಂದ ಬಂದೆ. ನಿನ್ನನ್ನು ಮಾತಾಡ್ಸಿದ ಮೇಲೆ ನನ್ನ ಮನಸ್ಸಿಗೆ ಸ್ವಲ್ಪ ನೆಮ್ಮದಿಯಾಯಿತು. ನಿನ್ನ ಅಪ್ಪನ ಮೇಲೆ ನಮ್ಮನ್ನು ಬಿಟ್ಟು ಹೋದ ಅಂತ ಮಾತ್ರ ಕೋಪ ಅಲ್ವಾ ಅಮ್ಮ ನಿಂಗೆ? ಬಡವ, ನಿರುಪಯೋಗಿ ಅಂತ ಕೋಪ ಇಲ್ಲ ಅಲ್ವಾ ಕೇಳಿದ್ರು ಸುರೇಶ್. ಅವರ ಕಣ್ಣಲ್ಲಿ ನೀರಾಡಿತ್ತು. ಅಷ್ಟೂ ಹೊತ್ತು ಅಪ್ಪ ಸಿಕ್ಕ ಸಂಭ್ರಮದಲ್ಲಿದ್ದ ನಾನು ಆಗ ಅವರನ್ನು ಗಮನಿಸಿದೆ. ಸ್ವಚ್ಛವಾದ ಉತ್ತಮ ಉಡುಪಿನಲ್ಲಿದ್ದರು. ಮುಖ ಈಗ ಸಂತಸದಿಂದ ತುಂಬಿತ್ತು. ಅಪ್ಪ, ನಾನು ಸಣ್ಣವಳು, ಅಷ್ಟು ಕೇಳಿ ಅತ್ರೂ ನೀವು ಕರ್ಕೊಂಡು ಹೋಗಲಿಲ್ಲ ಅನ್ನೋ ಕೋಪ ಇತ್ತು. ಈಗ ಹಿಂದಿರುಗಿದ್ದೀರಲ್ವಾ, ನನಗೆ ಅಷ್ಟು ಸಾಕು. ಈಗ ನಿಮ್ಮ ಮೇಲೆ ಖಂಡಿತ ನಂಗೆ ಕೋಪ ಇಲ್ಲ ಅಂತ ಬಹಳ ಹೊತ್ತು ಅಪ್ಪನ ಬಳಿ ಕೂತು ಮಾತಾಡ್ತಲೇ ಇದ್ದೆ ಸಂತೋಷದಿಂದ. ನಾನು ಸಣ್ಣವಳಿದ್ದಾಗ ನನಗಾಗಿ ತರ್ತಾ ಇದ್ದ ಚಾಕ್ಲೇಟ್ ತಂದಿದ್ರು ಅಪ್ಪ. ಅದನ್ನು ನನ್ನ ಕೈಯಲ್ಲಿಟ್ಟು ನನ್ನ ತಲೆ ನೇವರಿಸಿದ್ರು. ದಿನಾನು ನಿನ್ನನ್ನು ನೋಡಬೇಕು ಅಂದರೆ ನೀನು ಎಲ್ಲಿ ಸಿಗ್ತೀಯಮ್ಮ ಕೇಳಿದರು. ಅದಕ್ಕೆ ನಾನು, ಅಪ್ಪ ನಿಜವಾಗಿಯೂ ನೀವು ಮನೆಗೆ ಬರೋದಿಲ್ವಾ ಅಂತ ಕೇಳಿದ್ದೆ. ಅದಕ್ಕವರು, ಇಲ್ಲ ಮಗಳೇ, ನೀನು ತುಂಬ ಚಿಕ್ಕವಳು, ನಿನಗೆ ಇದೆಲ್ಲ ಇನ್ನೂ ಅರ್ಥವಾಗೋ ವಯಸ್ಸಲ್ಲ.
ನಿನ್ನನ್ನು ದೂರದಿಂದ ನೋಡ್ಕೊಂಡು ಹೊಟ್ಟೋಗೋಣ ಅಂತ ಬಂದೋನು ನಾನು. ನಿನ್ನನ್ನು ನೋಡಿದ ಮೇಲೆ ಮಾತಾಡದೆ ಹೋಗೋಕ್ಕೆ ಮನಸ್ಸಾಗಲಿಲ್ಲ. ಈಗ ತಡವಾಯಿತು, ಮನೆಗೆ ಹೋಗು, ನಾಳೆ ಸಿಗೋಣ, ಕಾಲೇಜಿನ ಹತ್ತಿರವೇ. ನಾನಿಲ್ಲಿ ಬಂದಿದ್ದು ನಿನ್ನನ್ನು ಮಾತಾಡಿಸಿದ್ದು ಮನೆಯಲ್ಲಿ ಹೇಳಬೇಡ, ಹೇಳಿದ್ರೆ ಅವರು ನನ್ನನ್ನು ಮತ್ತೆ ನೋಡೋಕ್ಕೆ ನಿನ್ನನ್ನು ಬಿಡಲ್ಲ ಅಂತ ಮಗಳಿಗೆ ಎಚ್ಚರಿಸಿ ಕೈ ಬೀಸಿದ್ದರು ಸುರೇಶ್. ನನಗಾಗಿ ಮನೆಯಲ್ಲಿ ಕಾಯೋವರು ಯಾರೂ ಇರಲಿಲ್ಲ. ಆದರೂ ಆವತ್ತು ನಾನು ಮನೆಗೆ ಸಂತೋಷವಾಗಿ ಬಂದೆ. ನನಗೆ ಸಂತೋಷನೋ ದುಃಖನೋ ಹೇಳ್ಕೊಂಡು ಹಂಚ್ಕೊಳ್ಳೋಕ್ಕೆ ಅಲ್ಲಿ ಭಾವನಾತ್ಮಕ ಅಮ್ಮ ಇರಲಿಲ್ಲ. ಅವಳು ನನ್ನ ಜೀವನದಲ್ಲಿ ಕಳೆದು ಹೋಗಿ ಕೆಲ ವರ್ಷಗಳೇ ಆಗೋಗಿತ್ತು. ಈಗ ಅತ್ತು ಏನು ಫಲ ಅಂತ ಸುಮ್ಮನಾದೆ. ರಾತ್ರಿ ಊಟಕ್ಕೆ ಕುಳಿತಾಗ ಅಜ್ಜ ಕೇಳಿದರು, ಮಹೇಶ್ವರಿ ಪರೀಕ್ಷೆ ಹೇಗೆ ಮಾಡಿದ್ಯಾ, ಚೆನ್ನಾಗಿ ಬರೆದಿದ್ಯಾ ಅಂತ. ನಾನು ಬರೀದೇ ತಲೆ ಆಡಿಸಿದ್ದೆ. ಅಮ್ಮ ಮಾತ್ರ ಮಾರ್ಕ್ಸ್ ಬಂದಾಗ ಗೊತ್ತಾಗತ್ತೆ ಮೆರಿಟೋ ಡೊನೇಷನ್ನು ಅಂತ, ಈಗೇನು ಕೇಳಿದ್ರು ಅಷ್ಟೇ ಅಂತ ಎದ್ದು ಹೋಗಿದ್ರು. ಅಮ್ಮ ಮಲಗುವ ಮೊದಲು ಅವ್ರ ಬಳಿ ಹೋಗಿ ಕುಳಿತೆ. ಏನು ಅನ್ನುವಂತೆ ನೋಡಿದ್ರು. ಅಮ್ಮ, ನನ್ನ ಪರೀಕ್ಷೆ ಮುಗ್ದಿದೆ, ನಾಳೆಯಿಂದ ನಾನು ಫ್ರೀ, ಎಲ್ಲಿಗಾದರೂ ಹೋಗೋಣವಾ ಕೇಳಿದ್ದೆ. ಎಲ್ಲಿಗೆ? ನನಗೀಗ ಸಮಯ ಇಲ್ಲ, ಫ್ಯಾಕ್ಟ್ರಿಲಿ ತುಂಬ ಕೆಲಸ ಇದೆ, ನಿನ್ನೊಬ್ಬಳನ್ನ ಎಲ್ಲಿಗೂ ಕಳಿಸೋದಿಲ್ಲ, ಬೇಜಾರಾದರೆ ಫ್ಯಾಕ್ಟ್ರಿಗೆ ಬಂದು ಕೂತ್ಕೋ ಅಂದಿದ್ಲು ನನ್ನಮ್ಮ. ಅದಕ್ಕೆ ನಾನು, ಅಮ್ಮ ಫ್ಯಾಕ್ಟ್ರಿಗೆ ಬಂದು ಕಲಿಯೋಕ್ಕೆ ನನಗೂ ತುಂಬ ಇಷ್ಟ, ಆದರೆ ಅಲ್ಲಿ ಸಹಿಸೋಕ್ಕೆ ಸಾಧ್ಯವೇ ಇಲ್ಲದೆ ಇರೋನು ಒಬ್ಬ ಇದ್ದಾನೆ, ಅವನನ್ನು ಯಾರೂ ನಿಯಂತ್ರಿಸೋರೇ ಇಲ್ಲ, ಅವನು ಹದ್ದು ಮೀರಿ ವರ್ತಿಸ್ತಾನೆ. ನಾನು ನಿನಗೆ ಈ ಮೊದಲೇ ಒಂದೆರಡು ಸರಿ ಹೇಳಿದ್ದೀನಿ ಅವನು ನನ್ನ ಜೊತೆ ಅನುಚಿತವಾಗಿ ವರ್ತಿಸ್ತಾನೆ ಅಂತ. ನೀನು ಅದನ್ನು ಅಷ್ಟಾಗಿ ಪರಿಗಣಿಸಿಲ್ಲ. ನಿನಗೆ ಅಜ್ಜನಿಗೆ ಅವನು ಬಲವೋ ಬಲಹೀನತೆಯೋ ನನಗಂತೂ ಅರ್ಥ ಆಗಿಲ್ಲ. ಅಪ್ಪ ಮತ್ತು ನಿನ್ನ ನಡುವಿನ ಒಡಕಲ್ಲಿ ಅವನ ಪಾತ್ರ ತುಂಬ ಇದೆ ಅಂತ ನಂಗೆ ಗೊತ್ತು. ಅವನು ತನಗಾಗದವರಿಗೆ ಏನು ಕೇಡು ಮಾಡೋಕ್ಕೂ ಹಿಂಜರಿಯೋದಿಲ್ಲ. ಅವನೊಬ್ಬ ದುಷ್ಟ. ಅವನು ನಿನ್ನ ಅಪ್ಪನ ನಡುವೆ ತಂದಿಟ್ಟು ಅದನ್ನು ಅಪ್ಪ ಸರಿಪಡಿಸಿಕೊಳ್ಳಾರ್ದೆ ನಿನ್ನನ್ನೇ ಬಿಟ್ಟು ಹೊರಟು ಹೋಗೋ ಹಾಗೆ ಮಾಡಿದ್ದಾನೆ. ಅದೇ ತರಹ ಅವನೇನಾದರೂ ನನ್ನ ನಿನ್ನ ನಡುವೆ ತಂದಿಟ್ಟರೆ ಸರಿಪಡಿಸಿ ನಿನ್ನ ಉಳಿಸ್ಕೊಳ್ಳೋ ಅಷ್ಟು ಶಕ್ತಿ ಬಂದಾಗ ಬರ್ತೀನಿ ನಿಮ್ಮ ಫ್ಯಾಕ್ಟ್ರಿಗೆ. ಆ ಶಿವರಾಜು ಮೋಡ ಇದ್ದಂತೆ, ಅವನು ತೊಲಗಿದ್ರೆ ನಿಚ್ಚಳ ಬೆಳಕು ಮೂಡುತ್ತೆ ಮನೆಯಲ್ಲಿ, ಮನಸ್ಸಿನಲ್ಲಿ, ಫ್ಯಾಕ್ಟ್ರಿಲಿ ಅಂದಿದ್ದೆ. ನನ್ನ ಮಾತುಗಳಿಂದ ಅಮ್ಮನಿಗೆ ಸ್ವಲ್ಪ ಆಶ್ಚರ್ಯ ಆಗಿರಬಹುದು ಅಥವಾ ಕೋಪನೂ ಬಂದಿರಬಹುದು. ಈಗ ಅಪ್ಪನೊಂದಿಗೆ ಸಹವಾಸವಿತ್ತಲ್ಲ, ಅದಕ್ಕೆ ನನ್ನ ಮನಸ್ಸಿಗೆ ಒಂದು ತೆರನಾದ ಧೈರ್ಯ ಬಂದಿತ್ತು.
ಅಮ್ಮ, ಅಪ್ಪ ಎಲ್ಲಿ ಹೋದರು ಅಂತ ಕೇಳಿದ್ದೆ. ಅಮ್ಮನ ಮುಖದಲ್ಲಿ ಕೋಪಕ್ಕಿಂತ ನೋವು ಕಂಡಿತು ಅನ್ನಿಸ್ತು ನನಗೆ. ಅದೆಲ್ಲ ಈಗ್ಯಾಕೆ ಅಂದರು. ಸುಮ್ಮನೆ, ಮನೆ ಯಾವಾಗಲೂ ಖಾಲಿಯಾಗಿರುತ್ತೆ, ಅಣ್ಣ ಯಾವಾಗ ಹಿಂದಿರುಗ್ತಾನೋ, ಅಪ್ಪನೂ ಮನೆಯಲ್ಲಿದ್ದರೆ ನಮ್ಮ ಮನೆ ಚೆನ್ನಾಗಿರುತ್ತಲ್ವಾ ಅಂತ ಕೇಳಿದ್ದೆ. ಅಮ್ಮ ಮತ್ತೆ ಮೌನ ವಹಿಸಿದ್ಲು. ಅಮ್ಮ, ನೀನು ಯಾವಾಗಲೂ ಮಾತಾಡದೆ ಮೌನವಾಗಿದ್ದರೆ ತುಂಬ ಕಷ್ಟವಾಗತ್ತೆ. ಏನಾದರೂ ಮಾತಾಡು, ನಿನ್ನ ಮನಸ್ಸನ್ನು ಒಮ್ಮೆ ಆದರೂ ತೆರೆದಿಡು. ನಾನು ಮಗಳು, ಈಗ ಅರ್ಥ ಆಗೋ ವಯಸ್ಸಾಗಿದೆ. ಏನಾದರೂ ಇದ್ದರೆ ನಿನಗೆ ನಾನು, ನನಗೆ ನೀನು ಹೇಳ್ಕೊಂಡ್ರೆ ಮನಸ್ಸು ಹಗುರಾಗತ್ತೆ. ನಮಗಿನ್ಯಾರಿದ್ದಾರೆ? ಅಪ್ಪ ಹೊರಟು ಹೋದ್ಮೇಲೆ ನನಗೆ ಬುದ್ಧಿ ಬಂದಾಗಿನಿಂದ ನೀನು ಒಂಟಿಯಾಗೇ ಇದ್ಯಾ. ಅಮ್ಮನಾಗಿ ನೀನು ನನಗೆ ಎಂದೋ ಕಳೆದು ಹೋಗಿದ್ದಿ. ನಿನ್ನನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ, ನನ್ನೊಂದಿಗೆ ಮಾತಾಡುವಂತೆ ಮಾಡಲಾಗದೆ ನಾನು ಸೋತಿದ್ದೀನಿ ಅಮ್ಮ. ಮನೆಯಲ್ಲಿ ಮತ್ತು ನಿನ್ನ ಈ ಮೌನ ಅಸಹನೀಯ ಅನಿಸುತ್ತೆ ನನಗೆ. ಅಪ್ಪನನ್ನು ಹುಡ್ಕೋದೇನೂ ಕಷ್ಟ ಆಗಲಾರ್ದು. ಮತ್ತೆ ಮನೆ ಕರ್ಕೊಂಡು ಬರೋಣ. ನಿನ್ನ ಜವಾಬ್ದಾರಿಗಳು ಕೆಲಸಗಳನ್ನು ಅವರು ನೋಡಿಕೊಂಡ್ರೆ ನೀನು ಮತ್ತೆ ನನಗೆ ಅಮ್ಮನಾಗಿ ಸಿಗ್ತಿ ಅಂದಿದ್ದೆ. ನಾನು ಎಷ್ಟೇ ಮಾತಾಡಿದ್ರೂ ಅಮ್ಮ ಮೌನವಾಗೇ ಇದ್ಲು. ಅಮ್ಮ, ನೀನು ಸದಾ ಮೌನವಾಗಿರ್ತಿ. ಪರಿಸ್ಥಿತಿಯನ್ನು ಅವಲೋಕಿಸಿ ಚಿಂತಿಸಿ ಆಡುವಂತಹ ಮೌನದ ನಂತರದ ಮಾತು ನಿಜಕ್ಕೂ ಪ್ರಖರವಾಗಿರುತ್ತೆ. ಆದರೆ ನೀನು ಮೌನವನ್ನು ದುರುಪಯೋಗ ಪಡಿಸ್ಕೊಳ್ತಾ ಇದ್ಯಾ. ಮಾತಾಡಲೇಬೇಕಾದ ಸ್ಥಿತಿಯಲ್ಲೂ ಮೌನವಾಗಿದ್ದು ನಮ್ಮ ಜೀವನದ ಸ್ಟ್ಯಾಂಡರ್ಡ್ಗೆ ಹಿನ್ನಡೆಗೆ ಕಾರಣವಾಗಿದ್ದಿ. ನನ್ನೀ ಹದಿಹರೆಯದ ಮನದ ಒತ್ತಡದ ಬದುಕಿನಲ್ಲಿ ನಿನ್ನ ಮೌನ ನನ್ನ ಆತ್ಮಸ್ಥೈರ್ಯವನ್ನೇ ಕುಗ್ಗುವಂತೆ ಮಾಡಿದ್ಯಾ. ಅಮ್ಮ, ಮೌನ ಎಲ್ಲದಕ್ಕೂ ಉತ್ತರ ಅಲ್ಲ. ಸಿಟ್ಟು ದುಃಖದಲ್ಲಿ ಮೌನ ಸರಿ, ಪ್ರೀತಿಯಲ್ಲಿ ಕ್ಷಮಿಸಬೇಕಾಗಿದ್ದಲ್ಲಿಯೂ ಮೌನವಾಗಿದ್ದರೆ. ಇಷ್ಟು ಹೇಳಿ ನಾನು ಎದ್ದು ಹೊರ ನಡೆದೆ. ನನ್ನ ಮನಸ್ಸಿನಲ್ಲಿ ಆಂದೋಲನವೇ ನಡೀತಾ ಇತ್ತು. ಬದುಕು ಇರೋದು ಹೀಗೆ, ಇಲ್ಲಿ ನಮ್ಮ ನಿರೀಕ್ಷೆಗೆ ತಕ್ಕಂತೆ ನಡಿಬೇಕು ಅಂತ ಏನೂ ಇಲ್ಲ. ಮನಸ್ಸು ಕುಸಿದಲ್ಲಿಯೇ ಎದ್ದು ನಿಲ್ಲಬೇಕು. ಅದಕ್ಕೆ ಹೊಸ ಕನಸು ತುಂಬಿದರೆ ಖಿನ್ನತೆ ತನಗೆ ತಾನೇ ಕಡಿಮೆಯಾಗತ್ತೆ. ಈಗ ಹೊಸ ಕನಸು ಅಪ್ಪ ಇದ್ದಾರಲ್ಲ, ಮನಕ್ಕೊಂದು ಸಾಂತ್ವನ ಸಿಕ್ಕಂತೆ ಅಂತ ನನಗೆ ನಾನೇ ಸಂತೈಸ್ಕೊಂಡೆ. ನಾನು ನನ್ನ ರೂಮ್ನಲ್ಲಿದ್ದಾಗ ನನ್ನ ರೂಮ್ಗೆ ಅಜ್ಜ ಬಂದರು. ನಿನ್ನ ಅಮ್ಮನನ್ನು ನೀನು ಏನು ಕೇಳಿದೆಯೋ ಈಗ ಗೊತ್ತಿಲ್ಲ, ಆದರೆ ನೆನ್ಪಿಟ್ಕೋ, ಈ ಮನೆಗೆ ಇನ್ಯಾವತ್ತೂ ಆ ಅಪ್ರಯೋಜಕ ಗತಿ ಇಲ್ದೋನು ನಿನ್ನಪ್ಪ ಅನ್ಸ್ಕೊಂಡಿರೋನ್ಗೆ ಪ್ರವೇಶ ಇಲ್ಲ. ಅವನನ್ನು ಹುಡುಕೋ ಮಾತೇ ಇಲ್ಲ. ಮಂದಾರಳ ಬಾಳ್ ಹಾಳು ಮಾಡ್ದ, ಹೆಂಡತಿ ಮಕ್ಕಳನ್ನ ಬೇಜವಾಬ್ದಾರಿಯಿಂದ ಅಹಂಕಾರದಿಂದ ನಡುನೀರಿನಲ್ಲಿ ಕೈಬಿಟ್ಟು ಹೋದ. ಈಗ ಅವನೇನಾದರೂ ಹಿಂದಿರುಗಿ ಬಂದರೆ ಪೊಲೀಸ್ನವ್ರಿಗೆ ಹಿಡ್ಕೊಟ್ಟು ತಕ್ಕ ಶಾಸ್ತಿ ಮಾಡಿಸ್ತೀನಿ.
ನೀನು ಚಿಕ್ಕವಳು, ಯಾವುದೇ ದೊಡ್ಡ ವಿಚಾರಕ್ಕೆ ತಲೆ ಹಾಕದೆ ನಿನ್ನ ಓದು ನಿನ್ನ ಹವ್ಯಾಸ ಇಷ್ಟನ್ನೇ ನೋಡ್ಕೊಂಡಿರು. ನಾವು ಹೇಳ್ದಂತೆ ಕೇಳ್ಕೊಂಡಿದ್ರೆ ಎಲ್ರಿಗೂ ನೆಮ್ಮದಿಯಾಗಿರುತ್ತೆ. ಅದನ್ನು ಬಿಟ್ಟು ನಿನ್ನ ಅಮ್ಮನ ಜೊತೆಗೆ ಬೇಡದ ವಿಷಯಗಳನ್ನು ಕೆದಕಿ ಅವಳ ನೆಮ್ಮದಿ ಹಾಳು ಮಾಡಬೇಡ. ನಿನ್ನ ಭವಿಷ್ಯಕ್ಕೆ ಬೇಕಾಗೋ ಎಲ್ಲ ಸವಲತ್ತುಗಳನ್ನು ಒದಗಿಸ್ತಾ ಇರೋಳು ನಿನ್ನ ಅಮ್ಮ, ನಿನಗದು ನೆನಪಿರಲಿ. ಅದನ್ನು ಬಿಟ್ಟು ದೊಡ್ಡ ವಿಚಾರಗಳು ಮಾತುಗಳು ಆಡಿದ್ರೆ ನಿನಗೆ ಕೊಟ್ಟಿರುವ ಸವಲತ್ತುಗಳನ್ನು ನೀನು ಕಳೆದುಕೊಳ್ಳೋ ಶಿಕ್ಷೆ ಅನುಭವಿಸಬೇಕಾಗತ್ತೆ, ಎಚ್ಚರ ಅಂದಿದ್ರು. ಅಜ್ಜ ಅಪ್ಪನನ್ನು ಈ ಮನೆಗೆ ಸೇರಿಸೋದಿಲ್ಲ. ಅಮ್ಮ ಅಪ್ಪನನ್ನು ತನ್ನ ಬಾಳಲ್ಲಿ ಸ್ವಾಗತಿಸಲಾರಳು ಅಂತ ಅರಿವಾದ ಮೇಲೆ ಮನೆಯಲ್ಲಿ ಯಾರಿಗೂ ತಿಳಿಯದಂತೆ ಗುಟ್ಟಾಗಿ ಒಂದು ತಿಂಗಳು ಅಪ್ಪನನ್ನು ಪ್ರತಿದಿನ ಹೋಗಿ ಭೇಟಿ ಮಾಡಿದೆ. ಅವರು ಏನಾದರೊಂದು ಉಡುಗೊರೆಯೊಂದಿಗೆ ನನಗಾಗಿ ಪ್ರೀತಿಯಿಂದ ಕಾಯ್ತಾ ಇದ್ರು. ಆ ಅನುಭವ ಬಹಳ ಹಿತ ಅನ್ನಿಸ್ತಾ ಇತ್ತು ನನಗೆ. ನಾನು ಏನೇ ಮಾತಾಡಿದ್ರೂ ಕೇಳಿಸ್ಕೊಳ್ತಾ ಇದ್ರು. ಅಪ್ಪ ನನಗೆ ಸುಭದ್ರತೆಯ ಆಕಾಶವಾಗಿ ಕಂಡಿದ್ರು. ಅಪ್ಪ ಎನ್ನೋ ಈ ಬೆಚ್ಚನೆಯ ಭಾವನೆ ಕೊಡುತ್ತಿರುವ ಸುರಕ್ಷೆ ಈ ಜಗತ್ತಿನಲ್ಲಿ ಇಂದಿನವರೆಗೆ ನನಗೆ ಬೇರೆಲ್ಲಿಂದಲೂ ಸಿಕ್ಕಿರಲಿಲ್ಲ. ಅಪ್ಪನನ್ನು ಬಿಟ್ಟರೆ ಇನ್ನೆಲ್ಲಿಯೂ ಸಿಗಲಾರ್ದು ಅನ್ನಿಸ್ತು ಕೂಡ. ಮನದ ಈ ಸುಭದ್ರ ಭಾವಕ್ಕೆ ಅಪ್ಪನ ಕೊಡುಗೆ ಅಪಾರ. ಈ ಅನುಭವ ನನ್ನನ್ನು ಬಹಳ ಪ್ರಭಾವಕ್ಕೊಳಪಡಿಸಿತ್ತು. ನನ್ನ ನಿರ್ಲಿಪ್ತತೆ ಕಡಿಮೆಯಾಗಿ ನಾನು ತುಂಬ ಚುರುಕಾದೆ. ನಾವಿಬ್ಬರೂ ಏನೇನೋ ಮಾತಾಡ್ತಾ ಇದ್ವಿ. ಹೊತ್ತು ಹೋಗ್ತಾ ಇದ್ದಿದ್ದೇ ಗೊತ್ತಾಗ್ತಿರ್ಲಿಲ್ಲ. ಅಪ್ಪ ಅಮ್ಮನ ವಿಷಯ ಬರದಂತೆ ಎಚ್ಚರಿಕೆ ವಹಿಸ್ತಾ ಇದ್ರು. ಎಲ್ಲದಕ್ಕೂ ಅಂತ್ಯ ಬರುವಂತೆ ನಮ್ಮ ಭೇಟಿಗೂ ಬಂತು. ನನ್ನ ಅಜ್ಜನಿಗೆ ನಾನು ಅಪ್ಪನ ಜೊತೆ ಮಾತಾಡೋದು, ಓಡಾಡೋದು ಎಲ್ಲ ಶಿವರಾಜು ತಿಳಿಸಿದ್ದ. ಅವನು ಸದಾ ನನ್ನ ಮೇಲೆ ಅಮ್ಮನ ಮೇಲೆ ಕಣ್ಣಿಟ್ಟಿರೋದು ನನಗೆ ಈ ಮೊದಲೇ ತಿಳಿದಿತ್ತು. ನನ್ನನ್ನು ನಿಗ್ರಹಿಸಿ ಅಜ್ಜ ಅಮ್ಮನ ಬಳಿ ವಿಶ್ವಾಸ ಗಿಟ್ಟಿಸಿಕೊಳ್ಳಕ್ಕೆ ಶಿವರಾಜು ಸದಾ ಸನ್ನದ್ಧನಾಗೇ ಇರ್ತಾ ಇದ್ದ. ನಾನು ಅಪ್ಪನೊಂದಿಗೆ ಇಷ್ಟು ದಿನ ಸಂಧಿಸಿ ಮಾತಾಡಿದ್ದೇ ನನಗೆ ಸಿಕ್ಕ ಸದವಕಾಶ. ಅಮ್ಮ ಅಜ್ಜನಿಗೆ ತಿಳಿಯುವ ಕಾಲ ಬಂದೇ ಬರುತ್ತೆ ಅಂತ ನನಗೆ ಗೊತ್ತಿತ್ತು. ಇವರು ನನ್ನ ಬದುಕಿಗೆ ಕಟ್ಟಿದ್ದ ಬಂಗಾರದ ಪಂಜರದ ಬಾಗಿಲು ತೆರೆಯಕ್ಕೆ ಅಪ್ಪ ಬಂದಿದ್ರು. ಅಮ್ಮ ಕೇಳಿದ್ರೆ ನೇರವಾಗಿ ಧೈರ್ಯವಾಗಿ ಹೇಳಕ್ಕೆ ನಾನು ಸಿದ್ಧತೆ ಮಾಡ್ಕೋತಾ ಇದ್ದೆ. ನನಗೆ ಅನುಮಾನವಿತ್ತು, ಅಜ್ಜ ಕೇಳಿ ಬೈಯಬಹುದು ಅಂತ. ಅಜ್ಜನೇನಾದರೂ ಕೇಳಿದ್ರೆ ಅವರೆದುರಲ್ಲಿ ಮಾತಾಡೋಷ್ಟು ಧೈರ್ಯ ನನಗೆ ಇರಲಿಲ್ಲ. ಅದು ಹಾಗೇ ಆಯಿತು. ಮತ್ತೆ ಅಮ್ಮ ಮೌನ ವಹಿಸಿದ್ಲು. ನನ್ನನ್ನು ಅಜ್ಜ ಕೇಳಕ್ಕೆ ಕರೆದ್ರು.
ಅವ್ರ ಹತ್ರ ಕೂಡಿಸ್ಕೊಂಡು ಒಳ್ಳೆ ಮಾತಲ್ಲೇ ಹೇಳಿದ್ರು, ಮಹೇಶ್ವರಿ, ನೀನು ನಿನ್ನ ಅಪ್ಪನ ಜೊತೆ ಮಾತಾಡೋದು ಓಡಾಡೋದು ನಮ್ಗ್ಯಾರಿಗೂ ಇಷ್ಟ ಇಲ್ಲ. ಅವನೊಬ್ಬ ಬೇಜವಾಬ್ದಾರಿ ಮನುಷ್ಯ. ನೀನು ವಯಸ್ಸಿಗೆ ಬಂದ ಮೇಲೆ ಬಂದಿದ್ದಾನೆ ಅಪ್ಪ ನಾನು ಅಂತ ಹೇಳ್ಕೊಂಡು. ಅದನ್ನು ಒಪ್ಪೋದು ಹೇಗೆ, ನಂಬೋದು ಹೇಗೆ? ನಿನ್ನನ್ನು ನಾವು ರಾಣಿಯಂತೆ ಸಾಕಿದ್ದೀವಿ. ಈಗ ಆ ಅಪಾತ್ರನಿಗೆ ನಿನ್ನನ್ನು ಒಪ್ಸೋದಾದರೂ ಹೇಗೆ? ನೀನು ಬುದ್ಧಿ ತಿಳ್ಕೊಂಡು ಅವನಿಂದ ದೂರ ಆದರೆ ಸರಿ, ಇಲ್ಲದೇ ಇದ್ದರೆ ಅವನನ್ನೇ ಎಚ್ಚರಿಸ್ತೀವಿ. ಅದಕ್ಕೆ ಅವನು ಒಪ್ಕೊಳ್ದೇ ಇದ್ದರೆ ಮುಂದೆ ನಡೆಯೋದಕ್ಕೆ ನೀನೇ ಹೊಣೆ. ಅಜ್ಜನ ಮಾತುಗಳಿಂದ ನನಗರಿವಾಗಿದ್ದು, ಯಾವುದೇ ಪರಿಸ್ಥಿತಿಯಲ್ಲೂ ಅಜ್ಜ ನನ್ನನ್ನು ಮತ್ತು ಅಮ್ಮನನ್ನು ಅಪ್ಪನೊಂದಿಗೆ ಸಂಬಂಧ ಬೆಳೆಸ್ಕೊಡೋಕ್ಕೆ ಬಿಡಲ್ಲ ಅನ್ನೋದು. ಅದಕ್ಕೆ ಅವರು ಸಾಮ, ದಾನ, ಭೇದ, ದಂಡ ಯಾವ ಉಪಾಯವನ್ನಾದರೂ ಬಳಸೋಕ್ಕೆ ಸಿದ್ಧ ಅಂತ ಹೇಳಿದರು. ಅಜ್ಜನ ಮಾತಿನಲ್ಲಿ ಕ್ರೌರ್ಯ ಕಾಣಿಸ್ತು ನನಗೆ. ಆಗಲೂ ಅಮ್ಮ ಮೌನವಾಗೇ ಇದ್ದರು. ಅಜ್ಜ ನನಗೆ ಮನೆಯಿಂದ ಹೊರಗೆ ಹೋಗದಂತೆ ಶಿಕ್ಷೆ ವಿಧಿಸಿದ್ರು. ಕೆಲ ದಿನಗಳು ನನ್ನನ್ನು ಮನೆಯಿಂದ ಹೊರ ಹೋಗದಂತೆ ನಿರ್ಬಂಧಿಸಿದ್ರು. ಅಜ್ಜ ಅಪ್ಪನನ್ನು ಬೈದಷ್ಟು ನನ್ನ ಮನ ಅಪ್ಪನ ಕಡೆಗೇ ವಾಲ್ತು. ಅಪ್ಪನ ಪ್ರೀತಿ ನೀಡಿದ ಮುದ ಇನ್ನೂ ನನ್ನ ಮನಸ್ಸಿನಲ್ಲಿ ಹಾಗೆಯೇ ಇತ್ತು. ಸಣ್ಣವಳು ನಾನು, ಅಜ್ಜ ಅಮ್ಮನ ಅಧೀನದಲ್ಲಿ ಇರುವವಳು. ಹೀಗಿರುವಾಗ ಅವರನ್ನು ಮೀರಿ ಎದುರಿಸಿ ಏನು ಮಾಡೋಕ್ಕೆ ಸಾಧ್ಯ ಯೋಚಿಸ್ತೊಡಗಿದೆ. ನನ್ನ ಅಂತಿಮ ಗುರಿ ಈ ಬಂಧನದಿಂದ ಪಾರಾಗಿ ಅಪ್ಪನನ್ನು ಸೇರಿಕೊಳ್ಳೋದೇ ಆಗಿತ್ತು. ಆದರೆ ನನ್ನಿಂದ ಇವರು ಅಪ್ಪನಿಗೆ ತೊಂದರೆ ಕೊಟ್ಟರೆ, ಒಮ್ಮೆ ಇವರ ನಿರ್ಲಕ್ಷ್ಯದಿಂದ ಜೀವನದಲ್ಲಿ ಬಲವಾದ ಪೆಟ್ಟು ತಿಂದಿರೋ ಅಪ್ಪ ಮತ್ತೆ ನನ್ನಿಂದ ತೊಂದರೆಗೊಳಗಾಗೋದು ನನ್ನ ಮನಸ್ಸು ಒಪ್ಕೊಳ್ಳಿಲ್ಲ. ಅಪ್ಪನನ್ನು ಸೇರುವ ಬಗೆಗೆ ಹಗಲು ರಾತ್ರಿ ಯೋಚಿಸಿದೆ. ಒಂದಂತೂ ಮನಕ್ಕೆ ನಿಖರವಾಗಿತ್ತು, ಅಪ್ಪ ಏನೇ ಬಂದರೂ ನನ್ನನ್ನು ಅವರಿಗೆ ಬಿಟ್ಕೊಡೋದಿಲ್ಲ ಅಂತ. ಎಷ್ಟು ಕಷ್ಟಪಟ್ಟರೂ ಈಗ ನನಗಾಗಿ ಹಿಂದಿರುಗಿ ಬಂದಿದ್ದಾರೆ. ಈಗ ನನಗಾಗಿ ಯಾವ ಕಷ್ಟ ಬಂದರೂ ಸಹಿಸಕ್ಕೆ ಸಿದ್ಧರಾಗಿದ್ದಾರೆ ಅಂದ್ಕೊಂಡು ನಾನು ಅಪ್ಪನ ಸಹಾಯವನ್ನೇ ಕೇಳಬೇಕು ಅಂತ ನಿರ್ಧರಿಸಿದೆ. ಬಿಡಿಸಿ ಈ ಬಂಧನದಿಂದ ಅಂತ. ಏನಾದರಾಗಲಿ ಚೆನ್ನಾಗಿ ಓದಬೇಕು, ಒಂದೊಳ್ಳೆ ಕೆಲಸ ಸಿಕ್ಕರೆ, ಆರ್ಥಿಕ ಸ್ವತಂತ್ರ ಬಂದರೆ, ಈಗಲ್ಲದೆ ಇದ್ದರೆ ಇನ್ನು ನಾಲ್ಕು ವರ್ಷಗಳ ಮೇಲಾದರೂ ಸ್ವತಂತ್ರ ಸಿಕ್ಕು ಅಪ್ಪನೊಂದಿಗೆ ಇರಬಹುದು ಅಂತ ಮನಸ್ಸಿಗೆ ಸಮಾಧಾನ ಮಾಡಿಕೊಂಡೆ. ಸಿ ಇ ಟಿ ಪರೀಕ್ಷೆ ಬರೆಯೋಕ್ಕೆ ಹೊರಟಾಗ ಅಮ್ಮನಿಗೆ ಹೇಳಿ ನಮಸ್ಕಾರ ಮಾಡಿ ಹೊರಟೆ. ನನ್ನ ಕೋಣೆಯಲ್ಲಿ ಪತ್ರ ಒಂದನ್ನು ಇಟ್ಟಿದ್ದೆ.
ಕಥೆಯ ಮುಂದುವರೆದ ಭಾಗ ಕೇಳಿ ಮುಂದಿನ ಸಂಚಿಕೆಯಲ್ಲಿ.